ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುತ್ತಿದ್ದರೆ ಮುಂದಿನ ದಿನ ಏನಾಗುತ್ತೆ ಗೊತ್ತಾ? ನಮ್ಮ ಹಿರಿಯರು ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ನಾಯಿಗಳು ಅಳುವುದನ್ನು ಅಶುಭವೆಂದು ಹೇಳುತ್ತಾರೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಅತ್ತರೆ ಅದು ನಮ್ಮ ಜೀವನದಲ್ಲಿ ಎದುರಾಗಬಹುದಾದ ಕೆಲವೊಂದು ಘಟನೆಗಳನ್ನು ಸೂಚಿಸುತ್ತದೆ ಎನ್ನಲಾಗಿದೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದು ನಮಗೆ ಯಾವ ಸೂಚನೆಯನ್ನು ನೀಡುತ್ತದೆ? ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದರ ಹಿಂದಿರುವ ಕಾರಣ ತಿಳಿಯಿರಿ. ಕೆಲವೊಂದು ಪ್ರಾಣಿಗಳ ಕೂಗು ಅಥವಾ ಅಳುವುದರ ಅಥವಾ ಮನೆಗೆ ಅವುಗಳ ಆಗಮನದ ಘಟನೆಗಳು ನಮ್ಮ ಭವಿಷ್ಯಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ಹೇಳುತ್ತದೆ. ಅದೇ ರೀತಿ ನಾಯಿಗಳು ಕೂಡ ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತದೆ. ಹಿರಿಯರು ನಮಗೆ ಇದನ್ನೇ ಹೇಳಿದ್ದಾರೆ. ಅವರು ನಮಗೆ ಎದುರಾಗಬಹುದಾದ ಘಟನೆಗಳನ್ನು ನಾಯಿಗಳು ಬೊಗಳುವ ಅಥವಾ ಅಳುವ ರೀತಿಯಿಂದ ಅರ್ಥ ಮಾಡಿಕೊಳ್ಳುತ್ತಿದ್ದರು ಮತ್ತು ಅದರ ಬಗ್ಗೆ ಎಚ್ಚರಿಕೆಯನ್ನು ತೆಗೆದುಕೊಳ್ಳುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಜನರು ಇದನ್ನು ನಂಬುವುದು ಕಡಿಮೆಯಾಗುತ್ತಿದೆ ಎಂದರೆ ತಪ್ಪಾಗಲಾರದು. ಹಾಗೆ ರಾತ್ರಿ ಸಮಯದಲ್ಲಿ ಮನೆಯ ಹೊರಗೆ ನಾಯಿಗಳು ಅಳುತ್ತಿದ್ದರೆ ಅದನ್ನು ಅಶುಭವೆಂದು ನಮ್ಮ ಹಿರಿಯರು ಹೇಳುವುದುಂಟು ಹಾಗೂ ಅವುಗಳನ್ನು ಅಲ್ಲಿಂದ ಓಡಿಸಲು ಪ್ರಯತ್ನಿಸಿರುವ ಘಟನೆಗಳು ಇವೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದು ಅಶುಭವೇ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. 1. ರಾತ್ರಿ ನಾಯಿಗಳು ಅಳುವುದು. ಹಿಂದೂ ಧರ್ಮದಲ್ಲಿನ ನಂಬಿಕೆ ಪ್ರಕಾರ ರಾತ್ರಿ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ನಾಯಿಗಳು ಅಳುವುದು ವಿಭಿನ್ನ ರೀತಿಯಾದ ಅರ್ಥವನ್ನು ನೀಡುತ್ತದೆ. ಸಾಮಾನ್ಯವಾಗಿ ಮಾತನಾಡುವುದಾದರೆ ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಇದನ್ನು ಅಶುಭವೆಂದು ಹೇಳಲಾಗುತ್ತದೆ. ಇಂತಹ ಧ್ವನಿಯನ್ನು ಕೇಳಲು ಜನರು ಇಷ್ಟಪಡುವುದಿಲ್ಲ. 2. ಇದು ಅಶುಭ ಸುದ್ದಿಯ ಸಂಕೇತ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಾತ್ರಿಯಲ್ಲಿ ನಾಯಿಯ ಅಳುವುದು ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತದೆ. ನಾಯಿ ಅಳುವುದು ಒಳ್ಳೆಯದಲ್ಲ. ರಾತ್ರಿ ಸಮಯದಲ್ಲಿ ನಾಯಿ ನಮ್ಮ ಮನೆ ಬಾಗಿಲಿಗೆ ಬಂದು ಅಳುವುದರಿಂದ ಕೆಟ್ಟ ಸುದ್ದಿಯನ್ನು ನಾವು ಕೇಳಬೇಕಾಗಬಹುದು. 3. ದೊಡ್ಡ ತೊಂದರೆಯ ಸೂಚನೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಅಳುವುದು ನಿಮ್ಮ ಜೀವನದಲ್ಲಿ ನಡೆಯಬಹುದಾದ ಕೆಲವೊಂದು ಅಹಿತಕರ ಘಟನೆಯ ಕುರಿತು ಸೂಚನೆಯನ್ನು ನೀಡುತ್ತದೆ. ಅಂದರೆ ಇದು ಯಾವುದೋ ಒಂದು ದೊಡ್ಡ ತೊಂದರೆಯ ಸೂಚನೆಯಾಗಿರುತ್ತದೆ. ಅಂದರೆ ರಾತ್ರಿಯಲ್ಲಿ ನಾಯಿಯ ಅಳುವುದು ಕೆಲವು ದೊಡ್ಡ ತೊಂದರೆಗಳು ಸಂಭವಿಸಲಿವೆ. ಯಾರ ಮನೆಯ ಮುಂದೆ ನಾಯಿ ಅಳುತ್ತಿದೆಯೋ ಅವರ ಮನೆಯಲ್ಲಿ ಅಶುಭ ಘಟನೆಗಳು ಅಥವಾ ಅಶುಭ ಸುದ್ದಿ ನಡೆಯಬಹುದು ಎನ್ನುವ ನಂಬಿಕೆ ಇದೆ. 4. ಆತ್ಮಗಳು ಇರುವಿಕೆಯ ಸೂಚನೆ. ಶಾಸ್ತ್ರದ ಪ್ರಕಾರ ನಾಯಿಯು ರಾತ್ರಿಯಲ್ಲಿ ಅಳುವುದು ಎಂದರೆ ಅದು ಯಾವುದೋ ಪೂರ್ವಜರನ್ನು ಅಥವಾ ಆತ್ಮಗಳನ್ನು ನೋಡುತ್ತಿದೆ ಎಂದರ್ಥ. ವೈಜ್ಞಾನಿಕವಾಗಿ ನಾಯಿಗಳು ತಮ್ಮ ಸಂದೇಶವನ್ನು ಪಡೆಯಲು ಅಳುತ್ತವೆ. ನಾಯಿಗಳು ತೊಂದರೆಯ ಸಮಯದಲ್ಲಿ ಅಥವಾ ಅವುಗಳಿಗೆ ನೋವಾದಾಗ ಅಥವಾ ತಮ್ಮ ದೇಹದಲ್ಲಿ ಯಾವುದೇ ನೋವು ಉಂಟಾದಾಗ ಅಳುತ್ತವೆ ಎಂದು ಹೇಳಲಾಗಿದೆ. ರಾತ್ರಿ ಸಮಯದಲ್ಲಿ ನಾಯಿಗಳು ಬಂದು ನಿಮ್ಮ ಮನೆಯ ಮುಂದೆ ಅಳುವುದನ್ನು ಅಥವಾ ನಿಮ್ಮ ಮನೆಯ ನಾಯಿಗಳೇ ಅಳುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಇದು ಮುಂದಿನ ಸಮಯದಲ್ಲಿ ಎದುರಾಗುವ ಸಮಸ್ಯೆಗಳ ಅಥವಾ ಸಂಕಷ್ಟಗಳ ಸೂಚನೆಯಾಗಿರುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.